ಆ ಕೇರಿಗೆ ನಮ್ಮ ದೇವರ ಪಾದ ಸೇರುವರು. ದೇವರ ಪಾದ ಸೇರಿದಾಗ ಅವೇನಕ ಪಂಡ್ಲೆಕ್ಕನೆ ಮಾತ ಕ್ಷಮಾತಿಲ್ಲ ದಯಪಂಡ ದೇವರನ್ನ ಆತ್ಮ ಬಣ್ಣಗ ಐಕ್ ದಾಲ ಇಪ್ಪುಜಿ. ಅಪ್ಪೆನ ಬಂಜಿ ಬನ್ನಗ ಒಂಜಿ ಎಲ್ಲಿಯ ಬಿಂದುದ ರೂಪಡು ಬಂದೇ ಬರ್ಪ ನಾವು ಪಿಂಡ ಅದು ಅಂತಾರೆ. ಅವು ಮಲ್ಲೆ ಅದೇ ಐದು ಐಕ್ ರೂಪ ಬರ್ಪುಂಡು. ಏಪ ಅಪ್ಪೆನ ಬಂಜಿಗೆ ಪಿಂಡ ಬರ್ತದ ರೂಪ ಬಣ್ಣಗ ಅಪ್ಪಗನೆ ನಮ್ಮ ಮಾತ ನರಮನಿ ನರಮನಿ ದಯ ಬಣ್ಣ ನಮ್ಮ ಮಾತ ಬಾರಿ ಬುದ್ಧಿವಂತಿರು, ನಂಗೆ ದೇವರ ಬುದ್ಧಿ ಕೊಡ್ತಾರೆ, ಜ್ಞಾನ ಕೊಡ್ತಾರೆ. ಐಕೆ ಕೂಡ ಅಪ್ಪನ ಜನ ಬೇತೆ ಬೇತೆ ಕಾರ್ಯಕ್ರಮ ಅಲ್ಪ ಸೀಮಂತ ಶುರು ಮಲ್ಪುಂಡು, ಸೀಮಂತ ಆಯ್ನ ಇದಕ್ಕೆ ಪುಟ್ಟುಲ ಬಾಲೆಗೆ ಪುಟ್ಟು ಬರ್ಪಾಪುಂಡು, ಆಯ್ದ ಬೊಕ್ಕ ಕುಜಲ್ ದಪ್ಪನಾಗ ಚೌಲ ಮಲ್ಪುವ, ಬೊಕ್ಕ ವಿದ್ಯಾಭ್ಯಾಸ ಪುನಗ ಶಿಕ್ಷಣ ಇಂಚ ಬೇತೆ ಬೇತೆ ಸಂಸ್ಕಾರ ಎಲ್ಲ ಮಂತೊಂದು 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 ಆ ಕೇರಿದ ಈ ದಿನಕ್ಕೂ ನಮ್ಮ ಬರೋದು. ಈ ಪೊರ್ತುಡು ನಮ್ಮ ಆಲೋಚನೆ ಮಲ್ಪೊಡು, ಭೂಮಿಡಿ ಯಾನದಾನೆ ಮಂತದೆ ಬದುಕಿನ ಚಿತ್ರ ನಾಲ್ಕು ದಿನಟು ದಾನಾಂಡಲ ಏನು ಎಡ್ಡೆ ಮಲ್ತಿನ ಊರುದಾಕಲ ಪಕ್ಕದಕ್ಲ ಅಕ್ಕದಕ್ಲ ಜೋಕುಲ ಬಾಲೆಲ್ಲ ನೆನತೇರ್ನಾಂಡ ಅವು ಎಡ್ಡೆ ಕಾರ್ಯ. ಪಡೆದು ಬೊಡ್ಜನ್ನ ಮಲ್ತಿನ ನೆನಪು ಅಯ್ಯೋ ಇಂಚಿತ್ತನ ಮಲ್ತದೆ ಪಡೆದು ಆ ನೆನಪು ಲೆಪ್ಪುಂಡು. ಆ ನೆನಪುನು ಮರಪೌಂಡ ನಮ್ಮ ಎಡ್ಡೆಪ್ಪು ಮಲ್ತೊಂದು ಬೋಡಿತೆ ತತ್ತದ ತೆರಿಯಂದನ ತೆರಿ ನಂಗೆ ಬೊಡ್ಚನ್ನ ಆದು ಬೋದಿಪ್ಪುಂಡು. ಅಣ್ಣ ಆದು ಬೋತಿನ ಕಂಟಿನ್ಯೂ ಮಲ್ಪಂದೆ ಐನು ಮುಂದಾರ್ಸವಂದೆ ಐನು ಮಾಜವನಂಚಿತನ ಎಡ್ಡೆ ಕೆಲಸ ಮಲ್ತಿನಾಂಡ ಆ ಆತ್ಮಗೂ ಮಾತೆರ ನಮ್ಮ ಮಾತೆರನ ಆಶಯ ದಾನೆ ಬಂಡ ಆ ಆತ್ಮಗೂ ಶಾಂತಿ ದಿಕ್ಕೊಡು, ಆ ಪುಣ್ಯಲೋಕ ಸ್ವರ್ಗಲೋಕ ಪ್ರಾಪ್ತಿಯಾಗುದು. ಅಂಜನೆ ಅಲ್ಪ ಆ ಪುಣ್ಯಲೋಕ ಸ್ವರ್ಗಲೋಕ ನಮ್ಮ ಹಿರಿಯರನ್ನೊಟ್ಟಿಗೆ ಸೇರೊಂದು ಆ ಸಂಸಾರನ ಜೋಕುಲು ಬಾಲಿಲೆ ಅಕ್ಲೆ ಆವಡ್ತನ ಶುಭ ಕಾರ್ಯನ ಅಕ್ಲ ಮಲ್ಪುನ ವ್ಯವಹಾರನ ಆ ಕುಟುಂಬದ ಮಲ್ಪುನ ಲೆಕ್ಕ ಮಾತ್ರ ಒವ್ವೇ ರೀತಿದ ಹಿರಿಯಾಕಲ್ನ ಪಂಡ ಪ್ರೇತ ಬಾಧೆ ಅತನ ಬೊಕ್ಕೊಂಜಿ ಬಾಧೆ ನನಂಜಿ ಕರಿದು ಪೋಯಿನಕಲ್ನ ಹಿರಿಯಾಕಲ್ನ ಒವ್ವೇ ಬಾಧೆ ಇದ್ದರೆ ಎಡ್ಡೆ ರೀತಿ ನಡಪೋಡು ಎಡ್ಡೆ ರೀತಿ ನಡಪೋಡ ಅಕ್ಲೆಗೆ ಆ ಪುಣ್ಯಲೋಕ ಪ್ರಾಪ್ತಿಯಾವುದು. ಅವಕ್ಕೆ ಮಾತ್ರ ನಮ್ಮ ಈ ವಿಶೇಷವಾದ ಆರು ಮಂತನ ಚಿತ್ತನ ಕೆಲಸನ ನಮ್ಮ ಒಂಜಿ ಚೂರು ನೆನತ ನೋಡು. ಹೇಗೆ ಬಂಡ ಈ ಲಕ್ಷ್ಮಿ ಅಕ್ಕ ಎಂಕಾರಡೆ ಸುಧೀರನ ಮದುವೆ ಆದ ಬರ್ಪನಾಲ್ ಪಡೆದ ಪರಿಚಯ ಅದು ಪರಿಚಯ ಬಂಡ ಅಲ್ಪಾಡದ ಬೊಕ್ಕ ಪರಿಚಯ ಇಲ್ಲ. ಅಲ್ಪಡದ ಬತ್ತನ ಒಂದು ರೀತಿ ಇತ್ತಿಲ್ಲ ಅಕ್ಕ ಪಕ್ಕದಕ್ಕಲ್ಲ ಇಲ್ಲ ಎಂಚಿನ ಏರು ಇತ್ತಿಡಲ್ಲ ಬತ್ತ ಕೇಂಡಲ್ಲ ಅಪ್ಪಗನ ಜೊತೆ ಕೊರ್ಪಣ ಅಂಚಿತ್ತಿನ ಓಡೆ ಮುಟ್ಟದ ಬಂಡ ಮುರಾಣಿಯವರಿಗೆ ಮನ್ಪೇರು ಅರೇನ ಅಕ್ಕಿರ ದಿನಡು ತೀರ ಬತ್ತನ ಅಪ್ಪಗ ರಡ್ಡೆ ಮರಟು ಸೀತಾಫಲ ದೋಜುಂಡು. ಇದು ಆರು ಇತ್ತು ದೂರನ ಫೋನ್ ಆಗತ್ತೆ ಹೆಂಗೆ ಎತ್ತದ ಕರ್ತದ ಕೊಡೋಲ್ಲ ಎತ್ತು ಕೊಡೋಲ್ಲ ಅಂತ ಮನ್ಪೇದೆ ಆರು ಅಂಚ ಎಂಚಿನ ಇತ್ತಿಲ್ಲ ಅವು ಎಂಕ್ ಬೋರ್ಡು ಇಲ್ಲ ಜೋಕ್ಲೆ ಬೋರ್ಡು ಅಕ್ಲೆ ಬೋರ್ಡು ಅಂದತ್ತು ಬತ್ತಿನಕ್ಲೆ ಮಾತ್ರ ಜೊತೆ ನೋಡು ಅಕ್ಲೆಗೆ ಸಮಾಧಾನ ಅವಡು, ಸಂತೋಷ ಅವಡು, ಖುಷಿ ಅವಡು. ಇಂಚಿನ ಉದಾರ ಮನಸ್ಸೆ ಈ ಲಕ್ಷ್ಮಿ ಅಕ್ಕ.
ಇಂಚ ಮಸ್ತ್ ಒಂಜಿ ಜೋಕುಲು ಬಾಡು ಎಲ್ಲ ಬಾಡು ಅಕ್ಲ ಬಾರಿ ಒಂಜಿ ಆತ್ಮೀಯತೆಡು ಒಂಜಿ ಜೀವನ ಮಂತ್ರ ಜೊತೆನ ಲಕ್ಷ್ಮಿ. ಏತ್ ಎಡ್ಡೆ ಮಲ್ತಿನಲ್ಲ ದೇವರನ್ನ ಒಂಜಿ ನಿರ್ಣಯ ಉಂಡು. ಬ್ರಹ್ಮೆ ಬರೆಯನ ಬರವು ಅವು ಒಂಜಿ ಗೀಟದ ತಪ್ಪಂದೆ. ಆ ಬ್ರಹ್ಮೆ ಬರೆಯನ ಬರವಡು ಈ ಭೂಮಿ ಈತ ದಿನ ಬದುಕಲಾದ ಬಂದಿತ್ತಲ್ಲ ಆ ದಿನಕ್ಕೆ ನಮ್ಮ ದಾರಿ ಹೆಚ್ಚಿನ ಮಲ್ತಿತ್ತು ನಮ್ಮ ಮಾತ್ರ ಲೆಕ್ಕ ಮಾಡುವ ಎಂಕ ಅವು ಅವಡು ಒಂದು ಅವಡು ಮಾತ್ರ ನಮ್ಮ ವಸ್ತು ಮಾತ್ರ ಮಾಡುವ, ಎನ್ನ ಮಗನಿಗೆ ಇಂಚನೆ ಮದುವೆ ಅವಡು, ಎನ್ನ ಮಗಳಿಗೆ ಇಂಚನೆ ಅವಡು, ಎಂಕ ಅವೇ ಆಸ್ತಿ ಕೊಡು ಮಾತ್ರ ನಮ್ಮ ಮಲ್ಪುವ. ಅಂಡ ಬನ್ನಾಗ ಅಪ್ಪೆನ ಬಂಜಿ ಬಿಂದು ಬಂದಾಗ ನಮ್ಮ ದಾದ ಬಂದಿತ್ತು ದೂರ ಲೈಫ್ ಬೊಕ್ಕನೆ ಅಪ್ಪನ ಬಂಜಿ ಬತ್ತಿಂದ ಬೊಕ್ಕನೆ ಎಕ್ಕೆ ಶ್ವಾಸ ಆವು ಮಾತ್ರ ಆಪುಂಡು ಜೀವ ಬರ್ತದೆ. ಅವಿಡದ ಬೊಕ್ಕ ನಮ್ಮ ಬಡಪ ಬರ್ತೊಂದು ಬರ್ತಡಕ್ಕೆ ನಮ್ಮ ಮಾತ ಒಂಜೊಂಜಿ ಅವು ಬೋಡು ಒಂದು ಬೋಡು ಅಂತ ಒಂದು ಪೋಪ ಆಸ್ತಿ ಬದುಕು ದುಡ್ಡು ಸಂಪತ್ತು ಪ್ರತಿಯೊಂದೆಲ್ಲ ಮತ್ತೊಂದು ಹೋಗುವ. ಕೆಲವು ನಮ್ಮ ಕೆಲವು ಜನ ನಮ್ಮ ಬೋಡು ತಿನ್ನೋದಿಲ್ಲ ಜಾಸ್ತಿ ಬೊಕ್ಕಲ ಬೊಕ್ಕಲ ಎಂಕ್ ಬೋಡು ಮಲ್ಪ. ಅಣ್ಣ ಅಕೇರಿದ ದಿನ ನೀನು ಮಾತ ನಮ್ಮ ಬುಡ್ದೇ ಬೋಡು. ಜೋಕುಲು ಬಾಲೆಲ್ಲ ಬಿಡೋಡು, ಕಂಡನೆಲ್ಲ ಬಿಡೋಡು, ಅಪ್ಪಮ್ಮನೆಲ್ಲ ಬಿಡೋಡು, ಅಜ್ಜ ಅಜ್ಜಿಲ್ಲ ಬಿಡೋಡು, ಸಂಬಂಧಗಳೆಲ್ಲ ಕುಟುಂಬದಗಳೆಲ್ಲ ಬಿಡೋಡು. ಓಡೆ ಮುಟ್ಟದ ಬಣ್ಣ ನಮ್ಮ ನಂಬಿನಂಚಿನ ದೈವ ದೇವರೆಲ್ಲ ಬಿಡುದು ಈ ಆತ್ಮ ಹೋಗುದು. ಅಪ್ಪಣ ಇದು ಮಾತ ಮಲ್ತಿನವು ಏರಿಗೆ ಇದು ಮಾತ ಮಲ್ತಿನವು ಎಡ್ಡೆ ರೀತಿಯಡು ಅರೆಡ್ ಬೊಕ್ಕದ ಪೀಳಿಗೆದ ಜೋಕುಲು ಅನುಭವಿಸೋಣ ನಮ್ಮ ಎಡ್ಡೆ ರೀತಿಯಲ್ಲಿ ಮಲ್ತಿಂಡ ಅವು ಅನುಭವಗಟ್ಟಲೆ ಬರ್ಪುಂಡು, ಅಕ್ಲೆಗೆ ಅನುಭವಿಸರ ಸಾಧ್ಯ ಆಪುಂಡು. ಅತ್ತ ನನಗೆ ಬೇತೆ ಬೇತೆ ಅಡ್ಡಂತರಲು ಬರ್ಪುಂಡು ಪನ್ಪುನವು ನಿರ್ಣಯ.